ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ಆಲೂಗಡ್ಡೆ ಪರಾಠನ ಮಾಡಿ ತೋರಿಸ್ತಾ ಇದ್ದೀನಿ. ಈಸಿನೂ ಟೇಸ್ಟಿನೂ. ಅದು ಸ್ಟಫಿಂಗ್ ಮಾಡಿ ತುಂಬಿಕೊಂಡು ಕೆಲವ್ರಿಗೆ ಮಾಡೋಕ್ಕೆ ಬರಲ್ರಿ, ಅದು ಹರಿತಾವ ಥರ. ಹೊಸದಾಗಿ ಅಡುಗೆ ಕಲಿಯೋರ್ನು ತುಂಬಾ ಈಸಿಯಾಗಿ ಮಾಡ್ಬೋದು. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈಗ ಒಂದು ಪ್ಯಾನ್ಗೆ ನಾನು 2 ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ ರೀ. ಎಣ್ಣೆ ಕಾಯ್ಲಿ ರೀ. ಎಣ್ಣೆ ಕಾಯ್ದ್ಮೇಲೆ 1 ಸ್ಪೂನ್ ಆಗಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಜೀರಿಗೆ ಫ್ರೈ ಆಗಲಿ ರೀ. ಜೀರಿಗೆ ಫ್ರೈ ಆದಮೇಲೆ ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಅತಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಬೇಕು ರೀ. ನೋಡಿ, ಈಗ ಇದನ್ನು ಹೈ ಫ್ಲೇಮ್ದಲ್ಲಿಟ್ಟೆ ಈರುಳ್ಳಿ ಸಾಫ್ಟಾಗಿ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಬೇಯಿಸ್ಕೊತೀನಿ ರೀ. ಸಣ್ಣದಾಗಿ ಕಟ್ ಮಾಡಿರೋದನ್ನ ಬೇಗನೆ ಬೇಯ್ತಾವ್ರಿ ಅವು. ನೋಡಿ, ಈಗ ಈರುಳ್ಳಿ ಸಾಫ್ಟಾಗಿ ಕಲರ್ನು ಚೇಂಜ್ ಆಗ್ಯದ ರೀ. ಇಲ್ಲೊಂದು 6 ಮೆಣಸಿನ್ಕಾಯಿ, ಸ್ವಲ್ಪ ಹಸಿ ಶುಂಠಿಯನ್ನು ಪೇಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಈಗ ಹಸಿ ಮೆಣಸಿನ್ಕಾಯಿ ಶುಂಠಿ ಪೇಸ್ಟನ್ನು ಬೇಯಿಸ್ಕೊತೀನಿ ರೀ. ಮೀಡಿಯಮ್ ಫ್ಲೇಮ್ದಲ್ಲಿಟ್ಟು 1 ನಿಮಿಷ ಆಗಷ್ಟು ಬೇಯಿಸ್ಕೊತೀನಿ ರೀ. ಅದು ಚೆನ್ನಾಗಿ ಬೇಯಲಿ ರೀ. ನೋಡಿ, ಈಗ ಇದನ್ನು ಬೇಯ್ತದ್ರಿ. ಇದಕ್ಕೊಂದು ಸ್ವಲ್ಪ ಮಸಾಲೆಗಾಗಿ ಸ್ವಲ್ಪ ಅರಿಶಿನ, 1 ಸ್ಪೂನ್ ಆಗಷ್ಟು ಧನಿಯಾ ಪೌಡ್ರು, 1 ಸ್ಪೂನ್ ಆಗಷ್ಟು ಜೀರಿಗೆ ಪುಡಿ, ಇದು ಹುರಿದಿರುವ ಜೀರಿಗೆ ಪುಡಿ ರೀ. 1 ಸ್ಪೂನ್ ಆಗಷ್ಟು ಕಸೂರಿ ಮೆಥಿಯನ್ನು ಹಾಕ್ತಾಯಿನಿ ರೀ. ಫ್ಲೇವರು ತುಂಬಾ ಚೆನ್ನಾಗಿ ಕೊಡ್ತದೆ, ಹಾಕ್ರಿ, ಸ್ಕಿಪ್ ಮಾಡಬೇಡ್ರಿ. 1 ಸ್ಪೂನ್ ಆಗಷ್ಟು ಚಾಟ್ ಮಸಾಲ ಹಾಕ್ತಾಯಿದ್ದೀನಿ. ನೀವು ಆಮ್ಚೂರು ಪೌಡ್ರನ್ನಾದ್ರೂ ಹಾಕ್ಬೋದು ರೀ. ಇನ್ನೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಇದನ್ನೊಂದು ಲೋ ಫ್ಲೇಮ್ದಲ್ಲಿ ಇಟ್ಟನೆ ಆ ಮಸಾಲೆಯನ್ನು ಚೆನ್ನಾಗಿ ಬೇಯಿಸ್ಕೋತೀನಿ ರೀ. ಒಂದು 2 ನಿಮಿಷ ಆಗಷ್ಟು ಬೇಯಿಸ್ಕೊಂಡಿದ್ದೀನಿ ರೀ ನಾನು. ಮಸಾಲೆ ಎಷ್ಟು ಚೆನ್ನಾಗಿ ಬೇಯ್ತಿಲ್ಲ, ಸ್ಟಫಿಂಗ್ನು ಅಷ್ಟು ಚೆನ್ನಾಗಿ ಆಗ್ತದೆ ರೀ ಅದು. ನೋಡಿ, ಈಗ ಇದು ಚೆನ್ನಾಗಿ ಬೇಯ್ದದ್ದು ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಇದು ಕಂಪ್ಲೀಟಾಗಿ ಆರಲಿ ರೀ. ಆರಿದ್ಮೇಲೆ ಯೂಸ್ ಮಾಡ್ತೀನಿ. ನೋಡಿ, ಇದು ಕಂಪ್ಲೀಟಾಗಿ ಆರ್ಯದ್ರಿ. ಆರಿದ್ಮೇಲೆ ನಾನಿಲ್ಲಿ 2 ದೊಡ್ಡ ಸೈಜದ ಆಲೂಗಡ್ಡೆನ ಕುದಿಸ್ಬಿಟ್ಟು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ ರೀ. ನೀವು ಮ್ಯಾಶ್ ಮಾಡಿನೂ ಹಾಕ್ರಿ, ಅದರ ಸಣ್ಣ ಸಣ್ಣ ಆಲೂಗಡ್ಡೆ ಪೀಸ್ ಉಳಿಲಾರ್ದಂಗೆ ಹಾಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಬಿಸಿ ಇದ್ದಾಗೆ ಉಪ್ಪನ್ನು ಹಾಕಿರೋದು ನೀರು ಬಿಡ್ತದೆ ಅಂತ ಹೇಳಿ ನಾನು ಆರದ್ಮೇಲೆ ಹಾಕ್ತಾಯಿದ್ದೀನಿ ರೀ. ನೋಡಿ, ಈಗ ಆಲೂಗಡ್ಡೆ ಜೊತೆ ಮಸಾಲೆನ ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ. ಆ ಬಿಸಿ ಇದ್ದಾಗ ಉಪ್ಪನ್ನು ಹಾಕಬೇಡ್ರಿ, ಆರದ್ಮೇಲೆ ಹಾಕ್ರಿ. ನೋಡಿ, ಆಲೂಗಡ್ಡೆ ಜೊತೆ ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಯ್ತು ರೀ. ಇದಕ್ಕೆ ನಾನು ದೊಡ್ಡ ಬಟ್ಲೆ 2 ಬಟ್ಲಾಗಷ್ಟು ಸೋಸಿಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೋಡಿ, ನಿಮ್ಗೆ ಹಿಟ್ಟು ಹಿಡಿಸ್ತಿತ್ತಂದ್ರೆ ಇನ್ನೊಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೋಬೋದು ನೀವು ಉಪ್ಪನ್ನು ಹಾಕ್ಕೊಂಡು. ಆ ಆಲೂಗಡ್ಡೆದು ಏನು ಮಸಾಲೆ ಐತಲ್ಲ, ಆ ಹಿಟ್ಟಲ್ಲಿ ಚೆನ್ನಾಗಿ ಅದೇನಾಗಲಿ ರೀ ಮಿಕ್ಸ್ ಆಗಲಿ ರೀ. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಆದಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಹಿಟ್ಟನ್ನು ಕಲಸಿ ರೆಡಿ ಹಾಕ್ರಿ. ಅಷ್ಟಷ್ಟೇ ಒಂದೊಂದು ಸ್ಪೂನು 2 ಸ್ಪೂನು ಒಮ್ಮೆಲೆ ನೀರನ್ನು ಹಾಕಬೇಡ್ರಿ. ಸ್ವಲ್ಪ ಚಪಾತಿಗಿಂತ ಗಟ್ಟಿಯಾಗಿ ಕಲಿಸ್ಕೊತೀನಿ ರೀ ನಾನು. ಈಗ ಡೈಲಿ ಚಪಾತಿಗೆ ಏನು ಕಲಿಸ್ತೀರೋ ಅದಕ್ಕಿಂತ ಒಂದು ಚೂರು ಗಟ್ಟಿ ಅಷ್ಟೇ. ನೋಡಿ, ಹಿಟ್ಟನ್ನು ಈ ರೀತಿ ಇರ್ಬೇಕು ರೀ. ಇದು ಒಂದು 10 ನಿಮಿಷ ತೆಗೆದಿಡ್ತೀನಿ. ಒಂಚೂರು ಹಿಟ್ಟು ನೆನೆಲಿ ರೀ, ಇದು ಮುಚ್ಚಿ ಇಡ್ತೀನಿ ರೀ. ನೋಡಿ, 10 ನಿಮಿಷ ಆಗ್ಯದ. ಹಿಟ್ಟನ್ನು ಚೆನ್ನಾಗಿ ಇನ್ನಷ್ಟು ನೆನೆದು ಸಾಫ್ಟ್ ಆಗೈತೆ ರೀ. ಈಗ ಇದನ್ನು ಲಟ್ಟಿಸ್ಬಿಟ್ಟು ತೋರಿಸ್ತೀನಿ ರೀ ನಾನು ನೀವು.
ನೋಡಿ, ಎರಡು ಥರ ಲಟ್ಸ್ಕೋಬೋದು. ನಾನು ಎರಡು ಥರ ಲಟ್ಟಿಸಿ ತೋರಿಸ್ತೀನಿ. ನಿಮಗೆ ಯಾವ ರೀತಿ ಈಸಿ ಅನ್ನಿಸ್ತಲ್ಲ ಆ ರೀತಿ ನೀವು ಲಟ್ಸ್ಕೋರಿ. ನೋಡಿ, ಎರಡು ಉಳ್ಳಿಗಳನ್ನ ಫಸ್ಟ್ ಮಾಡ್ಕೋತೀನಿ. ನೋಡಿ, ಡೈಲಿ ಚಪಾತಿಗೆ ಮಾಡ್ತೀವಲ್ಲ ಅಷ್ಟೇ. ಪರಾಟ ಅಂದ್ರೆ ನಾನು ತುಂಬ ದಪ್ಪ ದಪ್ಪ ಬೇಡ, ಎಷ್ಟು ತೆಳುವಾಗಿ ಬೇಕಾದ್ರೂ ಲಟ್ಸ್ಕೋಬೋದು ಇಲ್ಲಿ. ನೋಡಿ, ಎರಡನ್ನು ಪರಾಟ ಅಂದರೆ ಯೂಶ್ವಲಿ ದಪ್ಪ ಇರ್ತಾವೆ ರೀ, ಆದರೆ ಎಷ್ಟು ಬೇಕಷ್ಟು ತೆಳುವೂ ಲಟ್ಸ್ಕೋಬೋದು. ಈ ರೀತಿ ಫಸ್ಟ್ ಸ್ವಲ್ಪ ಲಟ್ಸ್ಕೊಂಡು ಎಣ್ಣೆ ಹಚ್ಕೊಂಡು ಹಿಟ್ಟು ಹಚ್ಕೊಂಡು ನೋಡಿ ಈ ರೀತಿ ಲಟ್ಸ್ಕೊಂಡ್ರೆ ಪದ್ರ ಪದರಾಗಿ ಬರ್ತಾವೆ ರೀ. ನೋಡಿ, ಈ ರೀತಿನೂ ಲಟ್ಸ್ಕೋಬೋದು ಅಥವಾ ಒಂಟು ಪದರ ಹಾಗೇನೂ ಲಟ್ಸ್ಕೋಬೋದು. ನೋಡಿ, ಮತ್ತು ಎಷ್ಟು ಬೇಕಷ್ಟು ತೆಳುವೂ ಲಟ್ಸ್ಕೋಬೋದು ರೀ. ಪರಾಟ ಅಂದ್ರೆ ದಪ್ಪ ಇರ್ತಾವೆ, ದಪ್ಪ ಬೇಡ, ತೆಳುವಾಗಿದ್ರೂ ಟೇಸ್ಟ್ ಚೆನ್ನಾಗಿರ್ತದೆ. ನೋಡಿ, ತೆಳುವಾಗಿಯೇ ಲಟ್ಸೀನಿ ರೀ. ಒಂದನ್ನು ಈ ರೀತಿ ಮಾಡಿ ಲಟ್ಸಿದ್ದೀನಿ, ಇನ್ನೊಂದನ್ನು ಹಾಗೆ ಒಂಟು ಪದರ ಆಗಿ ಹಾಗೆ ಹಿಟ್ಟು ಹಚ್ಚಿನೂ ಲಟ್ಸ್ಕೊಂಡು ತೋರಿಸ್ತೀನಿ. ನಿಮಗೆ ಯಾವ ರೀತಿ ಈಸಿ ಐತೆ ನೀವು ಅದೇ ರೀತಿಯೇ ಲಟ್ಸ್ಕೊರಿ. ನೋಡಿ, ಇಷ್ಟು ದೊಡ್ಡ ದೊಡ್ಡ ಬೇಡ ನಿಮ್ಗೆ ಲಟ್ಸಕ್ಕೆ ಬರಲ್ಲ ಅಂದ್ರೆ ಉಳ್ಳಿ ಇನ್ನೊಂದು ಸ್ವಲ್ಪ ಸಣ್ಣ ಹಿಡಿದು ಸಣ್ಣ ಸಣ್ಣನು ಲಟ್ಸ್ಕೊರಿ, ನಡೀತೈತೆ. ನೋಡಿ, ನಾನು ಎರಡು ಥರ ಲಟ್ಟಿಸಿ ನಿಮಗೆ ತೋರಿಸಿದ್ದೀನಿ ರೀ. ನೋಡಿ, ಈ ರೀತಿ ಬೇಯಿಸಿ ಮಾಡೋದ್ರಿಂದ ಈರುಳ್ಳಿ ಮಸಾಲೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರ್ತವೆ ರೀ. ನೋಡಿ, ಎರಡನ್ನು ನಿಮಗೆ ಮಾಡಿ ತೋರಿಸಿದ್ದೀನಿ ರೀ. ಈಗ ಇದನ್ನು ಬೇಯಿಸೋಣ. ನೋಡಿ, ಎಷ್ಟೋ ಮಂದಿಗೆ ಸ್ಟಫಿಂಗ್ ಅದನ್ನು ಹಾಕಿ ಲಟ್ಸಕ್ಕೆ ಬರಲ್ಲ ರೀ, ಅದು ಸ್ಟಫಿಂಗ್ ಹೊರಗಡೆ ಬರ್ತೈತಿ, ಆ ರೀತಿ ಪ್ರಾಬ್ಲಮ್ಸ್ ಇರ್ತಾವೆ. ಈ ರೀತಿಯೂ ಮಾಡಿನೂ ನೀವು ಈಸಿಯಾಗಿ ಟೇಸ್ಟಿಯಾಗಿ ಆಲೂ ಪರೋಟಾನ ಮಾಡ್ಕೊಬೋದು ರೀ. ನೋಡಿ, ಬೇಯಿಸ್ಬಿಟ್ಟು ತೋರಿಸಿದ್ದೀನಿ ರೀ ನಾನು. ತುಂಬಾ ಈಸಿಯಾಗಿರುವಂಥ ರೆಸಿಪಿ ರೀ ಇದು. ನೋಡಿ, ನಾನು ಎರಡನ್ನು ಮಾಡ್ಕೊಂಡಿದ್ದೀನಿ, ಒಂದು ಸಣ್ಣದು ಒಂದು ದೊಡ್ಡದನು. ನಿಮ್ಗೆ ಹೇಳಿದಿಂದ ಇಷ್ಟು ದೊಡ್ಡ ದೊಡ್ಡ ಲಟ್ಸಕ್ಕೆ ಬರಲ್ಲ ಅಂದರೂ ಸಣ್ಣ ಸಣ್ಣ ಮಾಡ್ಕೊರಿ. ನೋಡಿರಿ ಎಷ್ಟು ಸಾಫ್ಟ್ ಆಗ್ಯಾವ್ರಿ. ಇಡೀ ದಿನ ಇಟ್ಟರು ಇಷ್ಟನೇ ಸಾಫ್ಟ್ ಆಗಿರ್ತಾವೆ ರೀ. ಆ ಈರುಳ್ಳಿ ಮಸಾಲೆ ಬೇಯಿಸೋದ್ರಿಂದ ಆ ಸ್ಟಫಿಂಗ್ ಮಾಡಿದ ಪರಾಟಕ್ಕಿಂತನೂ ಟೇಸ್ಟಿಯಾಗಿರ್ತಾವೆ ರೀ. ನೋಡಿ, ಈ ರೀತಿ ಮಾಡಿ ಮಕ್ಕಳಿಗೆ ಲಂಚ್ ಬಾಕ್ಸಲ್ಲಿ ಕೂಡ ಮಾಡಿ ಕೊಡ್ಬೋದು. ಅಥವಾ ಚಪಾತಿ ರೊಟ್ಟಿ ತಿಂದು ಬೇಜಾರಾಗಿತ್ತಂದ್ರೆ ಈ ಆಲೂಗಡ್ಡೆ ಪರಾಟ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ.
ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಹೊಸ ಥರದ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಇದನ್ನು ನೀವು Breakfast, ಲಂಚು, ಡಿನ್ನರು ಯಾವುದಕ್ಕಾದರೂ ಮಾಡ್ಕೋಬೋದು. ಮಕ್ಕಳಿಗೆ ಬಾಕ್ಸಲ್ಲಿ ಕೂಡ ಹಾಕಿ ಕೊಡ್ಬೋದು. ತುಂಬ ಈಸಿನೂ ಮತ್ತು ಟೇಸ್ಟಿಯಾಗಿರುವಂಥ ರೆಸಿಪಿ. ಇದನ್ನು ನೀವು ಒಮ್ಮೆ ಮಾಡ್ಕೊಂಡು ತಿಂದರೆ ಖಂಡಿತ ಪದೇ ಪದೇ ಮಾಡ್ಕೊಂಡು ತಿಂತೀರ. ಒಮ್ಮೆ ಟ್ರೈ ಮಾಡಿ ನೋಡಿರಿ. ನಾನಿಲ್ಲಿ ಒಂದು ಬಟ್ಲಾಗಷ್ಟು ಸೋಸಿಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೀವು ಆಶೀರ್ವಾದ ಆಟ ತೊಗೋಬೋದು ಅಥವಾ ಆಶೀರ್ವಾದ ಮಲ್ಟಿಗ್ರೇನ್ ಆಟ ಯಾವುದನ್ನಾದ್ರೂ ತೊಗೋಬೋದು. ರುಚಿಗೆ ತಕ್ಕಷ್ಟು ಉಪ್ಪು.
1 ಸ್ಪೂನ್ ಆಗಷ್ಟು ಜೀರಿಗೆ ಪುಡಿಯನ್ನು ಹಾಕ್ತಾಯಿದ್ದೀನಿ. ಇದು ಹುರಿದಿರುವ ಜೀರಿಗೆ ಪುಡಿ. 1 ಸ್ಪೂನ್ ಆಗಷ್ಟು ಗರಂ ಮಸಾಲ, 1 ಸ್ಪೂನ್ ಆಗಷ್ಟು ಬಿಳಿ ಎಳ್ಳನ್ನು ಹಾಕ್ತಾಯಿದ್ದೀನಿ. ಇದ್ರ ಟೇಸ್ಟ್ ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ. ಅರ್ಧ ಸ್ಪೂನ್ ಆಗಷ್ಟು ಅಜ್ವಾನ, ಅದನ್ನು ಈ ರೀತಿ ಕೈಯಲ್ಲಿ ಕ್ರಷ್ ಮಾಡಿ ಹಾಕೊಂಡ್ರೆ ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, 1 ಸ್ಪೂನ್ ಆಗಷ್ಟು ಕಸೂರಿ ಮೆಂತಿ, ಅದನ್ನು ಕ್ರಷ್ ಮಾಡಿ ಹಾಕೊಂಡ್ರಿ. ನಾನಿಲ್ಲಿ 2 ಮೀಡಿಯಮ್ ಸೈಜ್ದ ಪೊಟ್ಯಾಟೋನ ಕುದಿಸ್ಕೊಂಡ್ಬಿಟ್ಟು ಗ್ರೇಟ್ ಮಾಡಿ ಹಾಕ್ತಾಯಿದ್ದೀನಿ ರೀ. ನೀವು ಸ್ಮ್ಯಾಶ್ ಮಾಡಿನೂ ಹಾಕ್ಬೋದು, ಅದು ಯಾವುದೇ ರೀತಿ ದಪ್ಪ ದಪ್ಪ ಪೀಸ್ಗಳು ಉಳಿದೇ ಥರ ಸ್ಮ್ಯಾಶ್ ಮಾಡಿ ಹಾಕ್ರಿ. ಈಗ ಇದನ್ನು ಮಿಕ್ಸ್ ಮಾಡೋಣ. ನೀವಿಲ್ಲಿ ಬೇಕಂದರೆ 2 ಸ್ಪೂನ್ ಆಗಷ್ಟು ಉಪ್ಪಿಟ್ಟು ರವೆಯನ್ನು ಹಾಕ್ಬೋದು. ನೋಡಿ, ಇದು ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ ರೀ. ನೋಡಿ, ಪೊಟ್ಯಾಟೊ ಜೊತೆ ಮಿಕ್ಸ್ ಆಗಿ ಈ ರೀತಿ ಬೈಂಡ್ ಆಗ್ತದೆ. ನಾನಿಲ್ಲಿ 1 ಬೌಲಾಗಷ್ಟು ಹಾಲನ್ನು ತೊಗೊಂಡಿದ್ದೀನಿ. ಹಾಲು ಹಾಕೋದ್ರಿಂದ ತುಂಬಾ ಸಾಫ್ಟ್ ಬರ್ತವೆ. ನೀವು ತುಂಬ ಹಾಲು ಬೇಡ ಅಂದ್ರೆ ಇಲ್ಲೇನು ಜಾಸ್ತಿ ಹಾಲು ಹತ್ತಲ್ಲ, ಒಂದು ಬೌಲ್ನಲ್ಲಿ ನಾವು ಕಲಸಿ ಹಿಟ್ಟನ್ನು ರೆಡಿ ಮಾಡ್ಕೋಬೋದು. ಇಲ್ಲಾಂದ್ರೆ ಒಂದು 4 ಸ್ಪೂನ್ ಆಗಷ್ಟು ಹಾಲನ್ನು ಹಾಕಿ ಮಿಕ್ಕಿದ್ದನ್ನು ನೀರು ಹಾಕಿನೂ ಕಲಸಿ ರೆಡಿ ಮಾಡ್ಕೋಬೋದು. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಕಲಸಿ ರೆಡಿ ಮಾಡ್ಕೋರಿ, ಒಮ್ಮೆಲೆ ಹಾಕಬೇಡ್ರಿ. ಆದ್ರೆ ಹಾಲು ಹಾಕಿದ್ರೆ ತುಂಬಾ ಸಾಫ್ಟ್ ಬರ್ತಾವ್ರಿ. ನೋಡು, ಹಿಟ್ಟನ್ನು ನಾನು ತುಂಬ ಗಟ್ಟಿನೂ ಕಲಸಿಲ್ಲ, ತುಂಬ ಸಾಫ್ಟನ್ನು ಕಲಸಿಲ್ಲ. ಆ ರೀತಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಹಚ್ಚಿ ಮುಚ್ಚಿ ಒಂದು 10 ನಿಮಿಷ ಹಿಟ್ಟು ನೆನೆಯಕ್ಕೆ ತೆಗೆದಿಡ್ತಾ ಇದ್ದೀನಿ ರೀ. ನೋಡಿ, 10 ನಿಮಿಷ ಆಗಿದೆ, ಹಿಟ್ಟನ್ನು ತುಂಬಾ ಸಾಫ್ಟಾಗಿ ನೆಂದದ್ರಿ. ಇನ್ನೊಂದು ಸ್ವಲ್ಪ ನಾನು ಕೈಯಿಂದ ನಾದ್ಕೊಂಡು ಸಾಫ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಹಿಟ್ಟು ಚೆನ್ನಾಗಿ ನೆನೆದ್ರಿ ಮತ್ತು ತುಂಬಾ ಸಾಫ್ಟು ಆಗ್ಯದ ರೀ. ನೋಡಿ, ಈ ಥರ ಹಿಟ್ಟು ಇರ್ಬೇಕ್ರಿ. ಇದನ್ನೊಂದು ಸ್ವಲ್ಪ ಹೊತ್ತು ಸೈಡಿಗೆ ಇಡ್ತಾಯಿದ್ದೀನಿ. ಇದನ್ನು ನಿಮ್ಗೆ ಲಟ್ಟಿಸಿ ತೋರಿಸ್ತೀನಿ ರೀ. ನೋಡಿ, ನಾನು ಇದು ಗ್ಯಾಸ್ ಕಟ್ಟೆ ಮೇಲೇ ಕ್ಲೀನಾಗಿದೆ, ಅಲ್ಲೇ ಲಟ್ಟಿಸಿ ತೋರಿಸ್ತೀನಿ. ಇಲ್ಲ ನೀವು ಚಪಾತಿ ಮಾಡೋ ತಗಡ ಮೇಲೇನೂ ಲಟ್ಸ್ಕೋಬೋದು. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೋತಾ ಇದ್ದೀನಿ. ನೋಡಿ, ಸ್ವಲ್ಪ ಸ್ವಲ್ಪ ಇಷ್ಟಿಷ್ಟನ್ನೇ ಮಾಡ್ಕೋತಿದ್ದೀನಿ ನಾನು Poori ಸೈಜಿಗೆ. ತುಂಬ ದೊಡ್ಡನೂ ಬೇಡ, ತುಂಬ ಚಿಕ್ಕನೂ ಬೇಡ, ಒಮ್ಮೆಲೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದಕ್ಕೊಂದು ಸ್ವಲ್ಪ ಈಗ ಗೋಧಿ ಹಿಟ್ಟನ್ನು ಹಚ್ಚೋಣ್ರಿ. ಹಚ್ಚಿ ಇದನ್ನು ಲಟ್ಸೋಣ್ರಿ. ತುಂಬ ತೆಳುವೂ ಬೇಡ, ತುಂಬ ದಪ್ಪನೂ ಬೇಡ, ಆ ಥರ ಲಟ್ಸ್ಕೊಳ್ಳೋಣ್ರಿ.
ಇಲ್ಲಿ ನೋಡಿ, ನಾನು ತೋರಿಸ್ತಾ ಇದ್ದೀನಿ. ತುಂಬ ತೆಳುವೂ ಲಟ್ಸಿಲ್ಲ, ತುಂಬ ದಪ್ಪನೂ ಲಟ್ಸಿಲ್ಲ, ಆ ಥರ ಲಟ್ಸ್ಕೊಳ್ತಾ ಇದ್ದೀನಿ. ಲಟ್ಸಿದ್ದೀನಿ. ಈಗ ಇನ್ನೊಂದನ್ನು ನಿಮ್ಗೆ ಲಟ್ಟಿಸಿ ತೋರಿಸ್ತೀನಿ ರೀ. ಈಗ ನಾರ್ಮಲ್ Poori ಅಂದ್ರೆ ಅದರಲ್ಲಿ ಏನು ಫ್ಲೇವರ್ ಟೇಸ್ಟ್ ಇರಲ್ಲ, ಇದರಲ್ಲಿ ಎಲ್ಲ ಹಾಕಿರೋದ್ರಿಂದ ಮತ್ತು ಗೋಧಿ ಹಿಟ್ಟು ಹಾಕಿ ಮಾಡಿರೋದ್ರಿಂದ ತುಂಬಾ ಟೇಸ್ಟ್ ಇರ್ತಾವೆ ರೀ. ನೋಡಿ, ಒಮ್ಮೆಲೆ ನಾನು ಎಲ್ಲವನ್ನು ಲಟ್ಟಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಮತ್ತು ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ರೀ. ನೋಡಿರಿ, ಎಣ್ಣೆ ಕಾಯ್ದದ ರೀ. ಹೈ ಫ್ಲೇಮಲ್ಲಿ ಇಟ್ಟನೆ ಕರೀರಿ, ಅಂದರೆ ತುಂಬ ಎಣ್ಣೆನೂ ಹಿಡಿಯಲ್ಲ. Poori ಯಾವಾಗಲೂ ಹೈ ಫ್ಲೇಮಲ್ಲಿ ಇಟ್ಟನೆ ಕರಿಬೇಕು ರೀ. ನೋಡಿ, ಎಷ್ಟು ಚೆನ್ನಾಗಿ ಬಂದೈತ್ರಿ Poori. ಕಸೂರಿ ಮೆಂತಿ ಫ್ಲೇವರು ಈ ಪುರಿಯಲ್ಲಿ ತುಂಬಾ ಚೆನ್ನಾಗಿರ್ತದೆ ರೀ. ಪೊಟ್ಯಾಟೊ ಹಾಕೋದ್ರಿಂದ ತುಂಬ ಸಾಫ್ಟೂ ಬಂದಿರ್ತಾವೆ. ನೋಡಿ, ಇನ್ನೊಂದನ್ನು ಕರೆದು ತೋರಿಸ್ತೀನಿ. ಈ ಪುರಿಯನ್ನು ನೀವು ಬಿಸಿ ಬಿಸಿ ಹಾಗೇನೂ ತಿನ್ಬೋದು, ಅಥವಾ ರಾಯ್ತಾ ಜೊತೆನೂ ತಿನ್ಬೋದು, ಕೊಬ್ಬರಿ ಚಟ್ನಿ ಜೊತೆನೂ ತಿನ್ಬೋದು. ಮಕ್ಕಳಂತೂ ಹಾಗೇ ತಿಂತಾರೆ. ನೋಡಿರಿ, ಬಿಸಿ ಬಿಸಿ Poori ಈಗ ರೆಡಿ ಆಗ್ಯಾವ್ರಿ. ನೀವು ಇದನ್ನು ರಾಯ್ತಾದ ಜೊತೆನೂ ತಿನ್ಬೋದು, ಕೊಬ್ಬರಿ ಚಟ್ನಿ ಜೊತೆನೂ ತಿನ್ಬೋದು. ಈ ರೆಸಿಪಿ, ಈ Breakfast ನಿಮಗೆ ಲೈಕ್ ಆಗಿತ್ತಂದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿರಿ, ಖಂಡಿತನೂ ಟ್ರೈ ಮಾಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.
ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಮೆಂತ್ಯ ಸೊಪ್ಪಿನ ಪರೋಠ, ಸಾಂಬಾರು, ಪಲ್ಯ ತಿಂದು ಬೇಜಾರಾಗಿತ್ತಂದ್ರೆ ಇವತ್ತೊಂದು ಹೊಸ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ತುಂಬಾ ಟೇಸ್ಟಿಯಾಗಿರುವಂಥ ರೆಸಿಪಿ. ಮತ್ತು ಇವತ್ತು ನಾನು ಯೂಸ್ ಮಾಡೋ ಇಂಗ್ರೀಡಿಯೆಂಟ್ಸ್ ಅಂತೂ ಆಲ್ರೆಡಿ ನಿಮ್ಮ ಕಿಚನ್ದಾಗ ಇದ್ದೇ ಇದಾವೆ. ಮತ್ತು ಇವನ್ ಬಿಟ್ಟು ನೀವು ಯಾವ ಮೆಂತ್ಯ ಸೊಪ್ಪಿನ ಯಾವ ರೆಸಿಪಿಗಳನ್ನ ಮಾಡ್ತೀರಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಈ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮಕ್ಕಳು ಹಿಡ್ಕೊಂಡು ದೊಡ್ಡವ್ರಿಗೆ ಎಲ್ಲರಿಗೂ ತುಂಬಾ ಇಷ್ಟ ಆಗ್ತದೆ. ಇಲ್ಲಿ ನೋಡಿರಿ, ನಾನು ದೊಡ್ಡ ಬೌಲೇ ಒಂದು ಬೌಲ್ ಆಗಷ್ಟು ಅಥವಾ ಅರ್ಧ ಕಟ್ಟಾಗಷ್ಟು ಮೆಂತ್ಯ ಸೊಪ್ಪನ್ನು ಸೋಸ್ಬಿಟ್ಟು ತೊಳೆದ್ಬಿಟ್ಟು ತೊಗೊಂಡೀನಿ ರೀ. ಇಲ್ಲಿ ಮೆಂತ್ಯ ಸೊಪ್ಪಿನ ಬದಲಿ ನೀವು ಇಲ್ಲಿ ಪಾಲಕ್ ಸೊಪ್ಪನ್ನಾದರೂ ತೊಗೋಬೋದು. ಈಗ ಈ ಮೆಂತ್ಯ ಸೊಪ್ಪನ್ನು ಸಣ್ಣದಾಗಿ ಕಟ್ ಮಾಡಿ ತೊಗೋತೀನಿ ರೀ. ಆದಷ್ಟು ಎಳೆ ಮೆಂತ್ಯ ಸೊಪ್ಪನ್ನು ತೊಗೋರಿ, ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಈಗಂತೂ ತುಂಬ ಒಳ್ಳೆಯ ಮೆಂತ್ಯ ಸೊಪ್ಪು ಬರ್ತದೆ ರೀ ಮಾರ್ಕೆಟ್ಗೆ ನೋಡಿ. ಮತ್ತು ಮೆಂತ್ಯ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ರೀ ಇದು. ನೋಡಿ, ಸಣ್ಣದಾಗಿ ಕಟ್ ಮಾಡಿ ತೊಗೊಂಡಿದ್ದೀನಿ. ಮೆಂತ್ಯ ಸೊಪ್ಪಲ್ಲಿ ನೀವು ಏನೇನು ಮಾಡ್ಬೋದು, ಪಾಲಕ್ ಸೊಪ್ಪನ್ನಾದ್ರೂ ತೊಗೋಬೋದು. ಈ ಕಟ್ ಮಾಡಿ ಇಟ್ಕೊಂಡಿರುವಂಥ ಮೆಂತ್ಯ ಸೊಪ್ಪನ್ನು ಈ ಪಾತ್ರೆಗೆ ಹಾಕ್ತೀನಿ ರೀ. ನೋಡಿ, ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, 2 ಮೆಣಸಿನ್ಕಾಯಿ ಹಾಕೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಒಂದು ಈರುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕೀನಿ ರೀ. ಈರುಳ್ಳಿ ತಿನ್ನಲ್ಲ ಅನ್ನೋರು ನೀವೇನು ಮಾಡ್ಬೋದು, ಈರುಳ್ಳಿಯನ್ನು ಸ್ಕಿಪ್ ಮಾಡ್ಬೋದು ರೀ. ಒಂದು 5-6 ಬೆಳ್ಳುಳ್ಳಿಯನ್ನು ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡಿರಿ, ನಡೀತದೆ. ಸ್ವಲ್ಪ ಹಸಿ ಶುಂಠಿಯನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ, ನೀವು ತುರಿದ್ಬಿಟ್ಟು ಹಾಕ್ಬೋದು ರೀ. ಒಂದು ಸ್ವಲ್ಪ ಚಿಲ್ಲಿ ಫ್ಲೆಕ್ಸನ್ನು ಹಾಕ್ತಾಯಿದ್ದೀನಿ ರೀ, ಒಂದು ಅರ್ಧ ಸ್ಪೂನಾಗಷ್ಟು. ನೋಡಿ, ಇಲ್ಲಿ ಒಂದು ದೊಡ್ಡ ಸೈಜದ ಆಲೂಗಡ್ಡೆಯನ್ನು ನೋಡಿ ತೊಳೆದ್ಬಿಟ್ಟು ಸಿಪ್ಪೆ ಸಹಿತನೇ ಈ ರೀತಿ ಇಷ್ಟಿಷ್ಟು ಪೀಸ್ಗಳನ್ನಾಗಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ ನೋಡಿರಿ. ತುಂಬ ಸಣ್ಣದನ್ನು ಮಾಡ್ಕೋಬೇಡ್ರಿ, ಇಷ್ಟೇ ಮೀಡಿಯಮ್ ಆಗಿಯೇ ಕಟ್ ಮಾಡ್ಕೋರಿ. ಒಂದು ಆಲೂಗಡ್ಡೆಯನ್ನು ತೊಗೊಂಡಿದ್ದೀನಿ ರೀ. ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಸ್ಪೂನಾಗಷ್ಟೇ ಧನಿಯಾ ಪೌಡ್ರನ್ನ ಹಾಕ್ತಾಯಿದ್ದೀನಿ, ಅರ್ಧ ಸ್ಪೂನಾಗಷ್ಟೇ ರೆಡ್ ಚಿಲ್ಲಿ ಪೌಡ್ರು, ಹಸಿಮೆಣ್ಸಿನ್ಕಾಯಿ ಹಾಕಿರೋದ್ರಿಂದ ಖಾರ ನೀವು ನೋಡ್ಕೊಂಡು ಹಾಕೋರಿ. ಒಂದು ಅರ್ಧ ಸ್ಪೂನಾಗಷ್ಟೇ ಜೀರಿಗೆ, ಒಂದು ಸ್ವಲ್ಪ ಅರಿಶಿನ 1/4 ಟೀ ಸ್ಪೂನ್ ಆಗಷ್ಟು, ಅಥವಾ ಜೀರಾ ಪೌಡ್ರ್ ಇದ್ದರೆ ಅದನ್ನೂ ಹಾಕ್ರಿ, ನಡೀತದೆ. ಒಂದು ಅರ್ಧ ಸ್ಪೂನಾಗಷ್ಟೇ ಗರಂ ಮಸಾಲ, ಒಂದು ಸ್ಪೂನಾಗಷ್ಟೇ ನಿಂಬೆ ರಸನ ಹಾಕ್ತಾಯಿದ್ದೀನಿ ರೀ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಮಸಾಲೆ ಆ ಮೆಂತ್ಯ ಸೊಪ್ಪು ಜೊತೆ ಚೆನ್ನಾಗಿ ಮಿಕ್ಸ್ ಆಗಲಿ. ಮತ್ತು ಉಪ್ಪು ಹಾಕಿರೋದ್ರಿಂದ ಏನಾಗ್ತದೆ ರೀ, ಮೆಂತ್ಯ ಸೊಪ್ಪು ನೀರು ಬಿಟ್ಟು ಸಾಫ್ಟೂ ಆಗ್ತದೆ. ನೋಡಿ, ಈ ರೀತಿ ನೀಟಾಗಿ ಕಿವುಚ್ಬಿಟ್ಟು ಏನು ಮಾಡ್ಕೊರಿ, ಮಿಕ್ಸ್ ಮಾಡ್ಕೊರಿ. ನೋಡಿ, ಮೆಂತ್ಯ ಸೊಪ್ಪು ಎಷ್ಟು ನೀರು ಬಿಟ್ಟದು ನೋಡಿ. ಈಗ ಇದಕ್ಕೆ ನಾನಿಲ್ಲಿ ಬೈಂಡಿಂಗ್ ಸಲುವಾಗಿ ಫಸ್ಟ್ ಒಂದು 4 ಸ್ಪೂನಾಗಷ್ಟು ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. 1 ಸ್ಪೂನಾಗಷ್ಟೇ ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಬರೀ ಕಡಲೆ ಹಿಟ್ಟಲ್ಲೂ ಈ ರೆಸಿಪಿ ಮಾಡ್ಕೋಬೋದು, ಅಕ್ಕಿ ಹಿಟ್ಟನ್ನು ನೀವು ಸ್ಕಿಪ್ ಮಾಡ್ಬೋದು ರೀ. ಫಸ್ಟ್ ನೋಡ್ತೀನಿ, ಇನ್ನೊಂದು ಸ್ವಲ್ಪ ಹಿಟ್ಟು ಹಿಡಿಸ್ತದಂದ್ರೆ ಅವಾಗ ಇನ್ನೊಂದು 2 ಸ್ಪೂನಾಗಷ್ಟು ಹಿಟ್ಟನ್ನು ಹಾಕೋತೀನಿ ರೀ. ನೋಡಿ, ಅದೇನು ನೀರು ಬಿಟ್ಟಿರ್ತದಲ್ಲ ಅದ್ರೊಳಗೇ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋಬೇಕ್ರಿ ಇಲ್ಲಿ. ನೋಡಿ, ಇಲ್ಲ ತುಂಬಾ ನಿಮ್ದು ಡ್ರೈ ಅನ್ಸಕತ್ತಿತ್ತು ಅಂದ್ರೆ ನೀವು 1 ಸ್ಪೂನ್ ಆಗಷ್ಟು ಅಷ್ಟೇ ನೀರನ್ನು ಹಾಕೋಬೇಕು. ನೋಡಿ, ನಾನು ಇನ್ನೂ ಒಂದು 2 ಸ್ಪೂನ್ ಆಗಷ್ಟು ಹಾಕ್ಕೊಂಡಿದ್ದೀನಿ. ನೋಡಿ, ಇದೊಂದು ಬಟ್ಲೆ ಅಂದ್ರೆ ಒಂದು ಅರ್ಧ ಬಟ್ಲಾಗಷ್ಟು ಹಿಟ್ಟನ್ನು ಹಾಕಿದ್ದೀನಿ ನೋಡಿರಿ, ಕಡಲೆ ಹಿಟ್ಟು. ನಾನು ಇಲ್ಲಿ ನೀರು ಹಾಕ್ದೇ ಮಾಡಿದ್ದೀನಿ ನೋಡಿರಿ. ಇದು ಆಲ್ರೆಡಿ ಮೆಂತ್ಯ ಸೊಪ್ಪು ತುಂಬಾ ನೀರು ಬಿಟ್ಟಿತ್ತು. ಇಲ್ಲ ನಿಮ್ದು ಡ್ರೈ ಅನ್ಸಕತ್ತಿದ್ರೆ ಅಷ್ಟೇ 1 ಸ್ಪೂನ್ ಅದು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊರಿ. ಈ ಹಿಟ್ಟು ಕಲಸಿ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಆಲ್ರೆಡಿ ಎಣ್ಣೆಯನ್ನು ಕಾಯ್ಲಿಕ್ಕಿಟ್ಟೀನಿ ನೋಡಿ. ಇಲ್ಲಿ ನೀವು 2 ಥರ ಕಟ್ಲೆಟ್ ಥರ ತಟ್ಕೋಬೋದು. ಇಲ್ಲಿ ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಕೈಯಲ್ಲೇ ತಟ್ಕೋರಿ, ನಡೀತದೆ. ನೋಡಿ, ನಾನು 2 ರೀತಿ ಮಾಡಿ ತೋರಿಸ್ತೀನಿ ನಿಮಗೆ. ನೋಡಿ, ಈ ರೀತಿ ಶೀಟ್ ಮೇಲೂ ತಟ್ಕೋಬೋದು. ಫಸ್ಟ್ ಕೈಯಲ್ಲೇ ಇಷ್ಟಿಷ್ಟೇ ಕಟ್ಲೆಟ್ ಥರ ಮಾಡ್ಕೋಬೋದು ನೋಡಿರಿ. ಇಲ್ಲ ಅಂದರೆ ಏನು ಮಾಡಿರಿ ನೀವು, ಇದನ್ನು ನಮ್ಗೆ ಎಣ್ಣೆ ಬೇಡ ಅಂದ್ರೆ ಸ್ಟೀಮ್ ಮಾಡಿಕೊಂಡು ಶಾಲೋ ಫ್ರೈ ಮಾಡಿಬಿಟ್ಟು ತಿನ್ಬೋದು, ನಡೀತದೆ ರೀ. ಅದನ್ನೂ ಟೇಸ್ಟ್ ಚೆನ್ನಾಗಿರ್ತದೆ ನೋಡಿ. ಈ ರೀತಿ ಶೀಟ್ ಮೇಲೂ ಈ ರೀತಿ ಮಾಡ್ಕೋಬೋದು ನೋಡಿರಿ. ನಿಮಗೆ ಯಾವ ರೀತಿ ಈಸಿ ಆಗ್ತದಲ್ಲ ಆ ರೀತಿನೇ ಮಾಡ್ಕೊರಿ. ಇಲ್ಲ ಡೈರೆಕ್ಟಾಗಿ ಒಂದೊಂದನ್ನೇ ಎಣ್ಣೆಯಲ್ಲೇ ಕೈಯಲ್ಲಿಂದನೇ ತಟ್ಟು ಬಿಟ್ಬಿಡ್ತೀವಂದ್ರೆ ಅದು ರೀತಿ ನಡೀತದೆ ರೀ. ನೋಡಿ, ಒಮ್ಮೆಲೆ ಒಂದು 5 ನಾನು ರೆಡಿ ಮಾಡ್ಕೊಂಡಿದ್ದೀನಿ. ಆಲ್ರೆಡಿ ಎಣ್ಣೆನೂ ಕಾಯ್ಲಿಕ್ಕೆ ಇಟ್ಟೀನಿ ರೀ. ನೋಡಿ, ಎಣ್ಣೆನೂ ಕಾಯ್ದದ. ನಿಮಗೆ ಎರಡೂ ಹೇಳೀನಿ, ನಿಮಗೆ ಎಣ್ಣೆ ಬೇಡ ಅಂದರೆ ಇವನು ಸ್ಟೀಮ್ ಮಾಡಿಬಿಟ್ಟು ಶಾಲೋ ಫ್ರೈ ಮಾಡಿಕೊಂಡು ತಿನ್ನಿರಿ. ಇದರಲ್ಲೇನು ಸೋಡಾ ಹಾಕಿಲ್ಲ, ಏನೂ ಹಾಕಿಲ್ಲ. ಇವು ತುಂಬ ಎಣ್ಣೆನೂ ಹಿಡಿಯಲ್ಲ ರೀ, ತುಂಬಾ ಟೇಸ್ಟಿಯಾಗಿರ್ತಾವೆ. ಪರೋಟ, ಸಾಂಬಾರು, ಪಪ್ಪು, ಮೆಂತ್ಯ ಸೊಪ್ಪು ಏನೇನೋ ಮಾಡ್ಕೊಂಡಿರ್ತೀವಿ ರೀ. ಇದು ತುಂಬಾ ಟೇಸ್ಟಿಯಾಗಿರೋಂಥ ಹೊಸ ರೆಸಿಪಿ ರೀ ಇದು. ನೋಡಿ, ಇಷ್ಟು ಕೆಂಪಗಾಗೋವರೆಗೂ ಕರೆದ್ಬಿಟ್ಟು ತೊಗೊಂಡ್ರೆ ಸಾಕ್ರಿ.
ನೋಡಿ, ಇದರಲ್ಲಿ ಮೆಂತ್ಯ ಸೊಪ್ಪು ಹಾಕಿ ಮಾಡೋದಂತ ಹೇಳಿ ಗೊತ್ತೂ ಆಗಲ್ಲ ರೀ ಇದು. ಇವು ಬಿಸಿ ಬಿಸಿ ಹೀಗೇನು ತಿನ್ಬೋದು ರೀ. ಮತ್ತು ಇದನ್ನು ಹೆಂಗೆ ಸರ್ವ್ ಮಾಡ್ತಾರೆ ಅಂತ ಹೇಳಿ ನಿಮಗೆ ಅದನ್ನೂ ತೋರಿಸ್ತೇನೆ ನೋಡಿರಿ. ನೋಡಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ ಕಲರ್. ಇವನು ಬಿಸಿ ಬಿಸಿ ಹೀಗೆ ತಿಂದರೂ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಅಥವಾ ಮಕ್ಕಳು ಸಾಸ್ ಜೊತೆನೂ ತಿನ್ಬೋದು, ನಡೀತದೆ. ಅಥವಾ ನೀವು ಈ ರೀತಿಯೂ ಇದನ್ನು ಸರ್ವ್ ಮಾಡ್ಬೋದು. ಯಾರಾದರೂ ಸಡನ್ನಾಗಿ ಗೆಸ್ಟ್ ಬಂದ್ರೂ ಮಾಡಿಕೊಡ್ರಿ, ತುಂಬಾ ಟೇಸ್ಟಿಯಾಗಿರ್ತದೆ ಮತ್ತು ತುಂಬಾ ಇಷ್ಟಪಟ್ಟು ತಿಂತಾರೆ. ನೋಡಿ, ಇದಕ್ಕೊಂದು ಸ್ವಲ್ಪ ಈಗ ಏನು ಮಾಡ್ತಾಯಿದ್ದೀನಿ, ಈರುಳ್ಳಿ ಹಣ್ಣು ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ಬೋದು, ನಡೀತದೆ ಅದನ್ನು. ಇಲ್ಲ ಮೂಲಂಗಿದ್ರೆ ಮೂಲಂಗಿನೂ ತುರಿದ್ಬಿಟ್ಟು ಹಾಕ್ಬೋದು. ಇದಕ್ಕೊಂದು ಸ್ವಲ್ಪ ಗ್ರೀನ್ ಚಟ್ನಿ ಹಾಕ್ತಾಯಿದ್ದೀನಿ. ಇದಕ್ಕೊಂದು ಸ್ವಲ್ಪ ಗ್ರೀನ್ ಚಟ್ನಿ ಹಾಕಿದ್ದೀನಿ, ಒಂದು ಸ್ವಲ್ಪ ಸ್ವೀಟ್ ಚಟ್ನಿನೂ ಹಾಕ್ತೀನಿ. ನೀವು ಇಲ್ಲ ಇನ್ನೊಂದು ಸ್ವಲ್ಪ ಬೇಕಂದ್ರೆ ರೆಡ್ ಚಿಲ್ಲಿ ಪೌಡ್ರನ್ನು ಉದುರಿಸ್ಬೋದು ರೀ, ನಡೀತದೆ. ಆಲ್ರೆಡಿ ಹಸಿಮೆಣ್ಸಿನ್ಕಾಯಿ ಐತೆ ಅಂತೇಳಿ ನೋಡಿರಿ, ನಾನು 2 ಬ್ರೆಡನ್ನು ನೋಡಿ ಬೇಯಿಸ್ಬಿಟ್ಟು ತೊಗೊಂಡಿದ್ದೀನಿ. ಈ ರೀತಿ ಇದನ್ನು ಬ್ರೆಡ್ ಜೊತೆ ತಿನ್ಬೇಕು, ತುಂಬಾ ಟೇಸ್ಟಿಯಾಗಿರ್ತದೆ. ನಾನು ವೈಟ್ ಬ್ರೆಡ್ ತೊಗೊಂಡಿನಿ. ಇಲ್ಲ ನಮ್ಗೆ ವೈಟ್ ಬ್ರೆಡ್ ಬೇಡ ಅಂದ್ರೆ ನೀವು ವೀಟ್ ಬ್ರೆಡ್ಡನ್ನಾದ್ರೂ ತೊಗೋಬೋದು. ಇದು ಹೊರಗಂತೂ ಎಲ್ಲಿಯೂ ಸಿಗಲ್ಲ ರೀ. ಯಾರಾದರೂ ಗೆಸ್ಟ್ ಬಂದ್ರೆ ಅಥವಾ ನಿಮ್ಮ ಮಕ್ಕಳಿಗೆ ಮನೆಯಲ್ಲಿ ಮಾಡ್ಕೊಂಡು ತಿನ್ನಿರಿ, ತುಂಬಾ ಟೇಸ್ಟಿಯಾಗಿರುವಂಥ ರೆಸಿಪಿ. ಒಂದೇ ಥರದ್ದು ಏನೇನೋ ಮೆಂತ್ಯ ಸೊಪ್ಪಿನ ಪರೋಟ ಅದು ತಿಂದು ಬೇಜಾರಾಗಿರ್ತದೆ. ಈ ಹೊಸ ರೆಸಿಪಿಯನ್ನು ಟ್ರೈ ಮಾಡಿರಿ. ಇದಕ್ಕೆ ಏನು ಹೆಸರು ಇಡೋದು ಅಂತ ಹೇಳಿ ನೀವೇ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡ್ಲಿಕ್ಕೂ ತುಂಬಾ ಚೆನ್ನಾಗಿ ಕಾಣತ್ತದ, ಟೇಸ್ಟ್ ಅಂತೂ ತುಂಬಾ ಅದ್ಭುತವಾಗಿರ್ತದೆ. ನೋಡಿರಿ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ಹೇಳ್ರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.
ನಮಸ್ಕಾರ ಎಲ್ಲರಿಗೂ Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಹೊಸ ರೆಸಿಪಿ ಹೇಳ್ತಾ ಇದ್ದೀನಿ. ನೀವು ಇದನ್ನು ಸಾಯಂಕಾಲ ತಿಂಡಿಗೂ ಮಾಡ್ಕೋಬೋದು, ಬೆಳಗ್ಗೆ Breakfast ಇಗೂ ಮಾಡ್ಕೋಬೋದು. ತುಂಬಾ ಟೇಸ್ಟಿಯಾಗಿರುವಂಥ ರೆಸಿಪಿ. ಈಗ ಒಂದು ಮಿಕ್ಸರ್ ಜಾರ್ಗೆ ನಾನು ಒಂದು ಹಸಿಮೆಣ್ಸಿನ್ಕಾಯನ್ನು ಹಾಕ್ತಾಯಿದ್ದೀನಿ. ಖಾರ ನೀವು ನೋಡಿಕೊಂಡು ಹಾಕ್ಬೋದು. ಸ್ವಲ್ಪ ಹಸಿ ಶುಂಠಿ, ಒಂದು 4ರಿಂದ 5 ಬೆಳ್ಳುಳ್ಳಿ ಹೆಸರನ್ನು ಹಾಕ್ತಾಯಿದ್ದೀನಿ. ಅರ್ಧ ಸ್ಪೂನ್ ಆಗಷ್ಟು ಜೀರಿಗೆ. ಇದನ್ನು ನಾನು ನೀರು ಹಾಕದೇನೆ ತರಿ ತರಿಯಾಗಿಯೇ ಗ್ರೈಂಡ್ ಮಾಡ್ಕೋತೀನಿ ರೀ. ನೋಡಿ, ಈಗ ಇದು ಗ್ರೈಂಡ್ ಆಗ್ಯದ ರೀ. ಈ ಥರ ತರಿ ತರಿಯಾಗಿದ್ರೆ ಟೇಸ್ಟ್ ಚೆನ್ನಾಗಿ ಕೊಡ್ತದೆ ರೀ. ಇದನ್ನು ನಾನು ಆಮೇಲೆ ಯೂಸ್ ಮಾಡ್ತೀನಿ ರೀ. ಈಗ ಇಲ್ಲಿ ಒಂದು ಜಾರ್ಗೆ ನಾನು 2 ಹಸಿ ಆಲೂಗಡ್ಡೆಯನ್ನು ತುರಿದ್ಬಿಟ್ಟು ನೀರಿನಲ್ಲಿ ಹಾಕಿ 2-3 ಬಾರಿ ತೊಳೆದು ಸ್ಟಾರ್ಚ್ ಹೋಗೋಂಗೆ ತೆಗೆದಿಟ್ಕೊಂಡಿದ್ದೆ ರೀ. ಇದನ್ನು ಈಗ ನೀರಿನಲ್ಲಿನೇ ಇಟ್ಟಿದ್ದೆ, ಕಪ್ಪಾಗಬಾರ್ದು ಅಂತೇಳಿ. ಇದನ್ನು ಈ ರೀತಿ ಕೈಯಲ್ಲಿ ನೀರನ್ನು ಹಿಂಡಿ ನಾನು ಇದ್ರೊಳಗೆ ಹಾಕ್ತೀನಿ ರೀ.
ನೀರಿನಲ್ಲಿ ಇಡೋದ್ರಿಂದನೇ ಇದು ಬೆಳಗಿರ್ತದೆ ರೀ, ಇಲ್ಲಾಂದರೆ ಇದು ಕಪ್ಪಾಗ್ತದೆ ಪೊಟ್ಯಾಟೊ. ನೋಡಿ, ನಾನಿಲ್ಲಿ ಬೈಂಡಿಂಗ್ ಸಲುವಾಗಿ 3 ಸ್ಪೂನ್ ಆಗಷ್ಟು ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಮತ್ತು ಬೇಕಂದ್ರೆ ನಾವು ನೋಡಿಕೊಂಡು ಹಾಕೋಬೋದು. 1 ಸ್ಪೂನ್ ಆಗಷ್ಟು ಸಣ್ಣ ರವೆ ಅಂದ್ರೆ ಉಪ್ಪಿಟ್ಟು ರವೆಯನ್ನು ಹಾಕ್ತಾಯಿದ್ದೀನಿ. ಇದು ಹಸಿ ರವೆ. ಇದನ್ನು ಹಾಕೋದ್ರಿಂದ ಇದು ಕ್ರಿಸ್ಪಿ ಆಗ್ತದೆ ರೀ. ಆ ಮಾಡ್ಕೊಂಡಿರುವಂಥ ಪೇಸ್ಟನ್ನು ಹಾಕ್ತಾಯಿದ್ದೀನಿ. ಹಸಿ ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿ ಮೆಣಸಿನ್ಕಾಯಿ. ಒಂದು ಸಣ್ಣ ಸ್ಪೂನಿಂದ 1 ಸ್ಪೂನ್ ಆಗಷ್ಟು ನಾನಿಲ್ಲಿ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ನೀವು ಬೇಕಂದರೆ ಚಿಲ್ಲಿ ಪೌಡ್ರನ್ನೂ ಹಾಕ್ಬೋದು. ಒಂದು ಅರ್ಧ ಸ್ಪೂನ್ ಆಗಷ್ಟು ಅಜ್ವಾನ. ಇದನ್ನು ಈ ರೀತಿ ಕೈಯಲ್ಲಿ ಕ್ರಷ್ ಮಾಡಿ ಹಾಕೊಂಡ್ರಿ ಅಂದರೆ ಇದರ ಫ್ಲೇವರ್ ತುಂಬಾ ಚೆನ್ನಾಗಿ ಕೊಡ್ತದೆ ರೀ. ತೊಳೆದು ಕಟ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪು, ಒಂದು ಅರ್ಧ ಸ್ಪೂನ್ ಆಗಷ್ಟು ಅರಿಶಿಣ ಪುಡಿ, ಒಂದು ಸ್ವಲ್ಪ ಒಂದು ಸಣ್ಣದಾಗಿರೋ ಕ್ಯಾರೆಟನ್ನು ತುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ 1 ಸ್ಪೂನ್ ಆಗಷ್ಟು ನಿಂಬೆ ರಸ ಹಾಕ್ತಾಯಿದ್ದೀನಿ. ನೀವು ಇಲ್ಲಾಂದ್ರೆ ಅರ್ಧ ಸ್ಪೂನ್ ಆಗಷ್ಟು ಚಾಟ್ ಮಸಾಲನೂ ಹಾಕ್ಬೋದು. ಇದನ್ನೀಗ ಮಿಕ್ಸ್ ಮಾಡೋಣ್ರಿ. ಮೊದಲು ಇದನ್ನು ಹಾಗೇನೆ ಮಿಕ್ಸ್ ಮಾಡ್ಕೊಳ್ಳೋಣ್ರಿ, ಯಾವುದೇ ರೀತಿ ನೀರು ಹಾಕದ ಹಾಗೇನೆ. ನೋಡಿ, ಈ ಥರ ಈಗ ಇಷ್ಟು ನೀರು ಹಾಕ್ದೇನೆ ಮಿಕ್ಸ್ ಆಗ್ಯದ ರೀ. ಇದಕ್ಕೆ ನಾನಿನ್ನು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೋತೀನಿ ರೀ. ಇಲ್ಲಿ ನಮ್ಗೆ ಕಡಲೆ ಹಿಟ್ಟು ಇನ್ನೊಂದು ಸ್ವಲ್ಪ ಕಡಿಮೆ ಅನಿಸ್ರು 1 ಸ್ಪೂನ್ ನಾವು ಹಾಕೋಬೋದು. ನೋಡಿ, ತುಂಬ ತೆಳುವೂ ಆಗಬಾರ್ದು, ತುಂಬ ಗಟ್ಟಿನೂ ಆಗಬಾರ್ದು, ಆ ರೀತಿ. ನೋಡಿ, ನಾನು ಇನ್ನೊಂದು ಸ್ಪೂನ ಕಡಲೆ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಒಟ್ಟು ನಾನು 4 ಸ್ಪೂನ್ ಆಗಷ್ಟು ಕಡಲೆ ಹಿಟ್ಟನ್ನು ಹಾಕಿದ್ದೀನಿ. ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನೋಡಿ, ಹಿಟ್ಟು ಈ ಥರ ಇರಬೇಕು. ನಾನು ತುಂಬ ತೆಳುವೂ ಮಾಡಿಲ್ಲ, ಗಟ್ಟಿನೂ ಇಲ್ಲ. ಇಲ್ಲ ನಾನು ಸೋಡಾ ಈನೋ ಏನನ್ನೂ ಬಳಸ್ತಾ ಇಲ್ಲ. ನೋಡಿ, ಒಂದು ಪ್ಯಾನನ್ನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ ರೀ. ಅದಕ್ಕೆ ನಾನು ಒಂದು 2 ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಇದನ್ನು ಎಣ್ಣೆಯನ್ನು ಎಲ್ಲ ಕಡೆ ಸ್ಪ್ರೆಡ್ ಮಾಡೋಣ್ರಿ. ಈಗ ಇದಕ್ಕೆ ನಾನು ಈ ಚಿಕ್ಕ ಚಿಕ್ಕದಾಗಿ ಸಣ್ಣ ಸಣ್ಣ ದೋಸೆ ಥರ ಹಾಕ್ತೀನಿ ರೀ. ನೀವು ದೊಡ್ಡನು ಬೇಕಂದ್ರೂ ಕ್ರಿಸ್ಪಿ ಬೇಕಂದ್ರೆ ಆ ಥರನೂ ಹಾಕ್ಬೋದು. ಈ ಥರ ಹಾಕಿದರೆ ಹೊರಗಡೆಯಿಂದ ಲೇಯರ್ ಕ್ರಿಸ್ಪಿ, ಒಳಗಡೆಯಿಂದ ಸಾಫ್ಟ್ ಇರ್ತಾವ್ರಿ. ಇಲ್ಲ ನಮಗೆ ತೆಳುವನೇ ಬೇಕಂದ್ರೆ ನೀವು ತೆಳುವೂ ಕ್ರಿಸ್ಪಿ ಥರನೂ ಹಾಕೋಬೋದು. ನೀವು ಎಣ್ಣೆ ಬೇಡ ಅಂದ್ರೆ ತುಪ್ಪದಲ್ಲಿನೂ ಮಾಡ್ಕೋಬೋದು. ನಾನು ಇದನ್ನು ಮುಚ್ಚಿ ಮೀಡಿಯಮ್ ಫ್ಲೇಮಲ್ಲೇ 2 ನಿಮಿಷ ಬೇಯಿಸ್ತೀನಿ ರೀ. ನೋಡಿ, ಹಿಟ್ಟು ಕಂಪ್ಲೀಟಾಗಿ ಅಂದ್ರೆ ಮೇಲ್ಗಡೆಯಿಂದ ಉಮ್ಗೊಯ್ದದ. ಇದನ್ನು ತಿರುವಿ ಮತ್ತೆ ಬೇಯಿಸೋಣ್ರಿ.
ಅದನ್ನು ಇನ್ನೊಂದು ಸ್ವಲ್ಪ ಹಸಿ ಇರೋದ್ರಿಂದ ಆಮೇಲೆ ತಿರುವಿ ಬೇಯಿಸ್ತೇನೆ ರೀ. ನೋಡಿ, ಈಗ ಎರಡು ಕಡೆಯಿಂದನೂ ಕರೆಕ್ಟಾಗಿ ಬೇಯಿಸೋಣ್ರಿ. ನೋಡಿ, ಎರಡು ಕಡೆನೂ ಬೇಯ್ದವ್ರಿ. ಇದನ್ನು ನೀವು ಬಿಸಿ ಬಿಸಿ ಹಾಗೇನೂ ತಿನ್ಬೋದು, ಕಿಚಪ್ ಜೊತೆ. ನೋಡಿರಿ, ಕಲರನ್ನು Rava ಹಾಕೋದ್ರಿಂದ ಕೆಂಪಗಾಗಿ ಕ್ರಿಸ್ಪಿನೂ ಆಗಿರ್ತಾವೆ, ಒಳಗಡೆಯಿಂದ ಪೊಟ್ಯಾಟೊ ಇರೋದ್ರಿಂದ ತುಂಬಾ ಸಾಫ್ಟು ಆಗಿರ್ತಾವೆ ರೀ. ಇದನ್ನು ಬಿಸಿ ಬಿಸಿ ಮಕ್ಕಳು ಹಾಗೇನೂ ತಿನ್ಬೋದು, ಕಿಚಪ್ ದೋಸೆನೂ ತಿನ್ಬೋದು. ಈ ರೆಸಿಪಿ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಇದನ್ನು ನೀವು ಟ್ರೈ ಮಾಡಿರಿ.
ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ಹೊಸ ಥರದ Breakfast ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈಸಿನೂ ಟೇಸ್ಟಿನೂ. ಒಂದೇ ಥರದ Breakfast ಬೋರ್ ಆಗಿತ್ತಂದ್ರೆ ಈ ಹೊಸ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈ ಒಂದು ಪಾತ್ರೆಗೆ ನಾನಿಲ್ಲಿ ಅರ್ಧ ಬಟ್ಲಾಗಷ್ಟು ಸಣ್ಣ ರವೆ, ಏನು ಉಪ್ಪಿಟ್ಟು ರವೆ ಅಂತ ಕರಿತೀವಿ ರೀ, ಅದನ್ನು ತೊಗೊಂಡಿದ್ದೀನಿ. ಮತ್ತು ಇದು ಹಸಿ ರವೆ ರೀ. ಇದಕ್ಕೆ ನಾನೀಗ ಒಂದು ಗ್ಲಾಸ್ ಆಗಷ್ಟು ನೀರನ್ನು ಹಾಕ್ತೀನಿ ರೀ. ನೋಡಿ, ಈ ರವೆ ನೆನೆಲಿ ರೀ ಒಂದು 5 ನಿಮಿಷ. ನಾನು ಅನ್ಕತಕ ಸೈಡಿಗೆ ಇಡ್ತೀನಿ. ನಾನು ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ ರೀ. ಈಗ ಮಿಕ್ಸಿ ಜಾರಿಗೆ ನಾನು ಒಂದು ದೊಡ್ಡ ಸೈಜ್ದ ಆಲೂಗಡ್ಡೆಯನ್ನು ಸಿಪ್ಪೆ ತೆಗೆದು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಪ್ಪಾಗಬಾರ್ದು ಅಂತ ಹೇಳಿ ನೀರಿನಲ್ಲಿ ಹಾಕಿಟ್ಟಿದ್ದೆ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೋತೀನಿ ರೀ. ಒಂದು ಮೀಡಿಯಮ್ ಸೈಜದ ಈರುಳ್ಳಿನ ಹಾಕ್ತಾಯಿದ್ದೀನಿ ರೀ. 2 ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಖಾರ ನೀವು ನೋಡ್ಕೊಂಡು ಹಾಕೋರಿ. ಸ್ವಲ್ಪ ಹಸಿ ಶುಂಠಿ, ಒಂದು 6-7 ಬೆಳ್ಳುಳ್ಳಿ ಹೆಸಳನ್ನು ಹಾಕ್ತಾಯಿದ್ದೀನಿ. ಇದನ್ನೀಗ ನುಣ್ಣಗೆ ರುಬ್ಕೋತೀನಿ ರೀ. ನೋಡಿ, ನಾನು ನೀರು ಹಾಕ್ತೇನೆ, ರುಬ್ಕೊಂಡಿದ್ದೀನಿ. ನೋಡಿ, ಫೈನಾಗಿ ಪೇಸ್ಟ್ ಆಗ್ಯದ ರೀ. ಈಗ ಇದನ್ನು ಸೈಡಿಗೆ ಇಡ್ತೀನಿ ರೀ. ನಾನು ಇದನ್ನು ಆಮೇಲೆ ಯೂಸ್ ಮಾಡ್ತೀನಿ. ಈಗ ನೋಡಿ, 5 ನಿಮಿಷ ಆಗ್ಯದ ರೀ. ರವಾನು ನೆಂದಿರ್ತದ್ರಿ. ಈ ನೀರನ್ನು ತೆಗಿತೀನಿ ರೀ. ನೋಡಿ, ತೆಗ್ದಿದ್ದೀನಿ. ಆ ರುಬ್ಬಿಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ ರೀ. ಇದಕ್ಕೆ 1 ಸ್ಪೂನ್ ಆಗಷ್ಟು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ ರೀ. 1 ಸ್ಪೂನ್ ಆಗಷ್ಟು ಚಿಲ್ಲಿ ಫ್ಲೇಕ್ಸ್. ನೀವು ಚಿಲ್ಲಿ ಪೌಡ್ರ್ ಹಾಕಿರೋ ನಡೀತದೆ ರೀ. ಒಂದು ಅರ್ಧ ಸ್ಪೂನ್ ಆಗಷ್ಟು ಹಾಕ್ರಿ. 1 ಸ್ಪೂನ್ ಆಗಷ್ಟು ಕಸೂರಿ ಮೆಂತಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು 2 ಸ್ಪೂನ್ ಆಗಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ ರೀ. ಸಣ್ಣ ಸ್ಪೂನ್ಲೆ, ದೊಡ್ಡ ಸ್ಪೂನ್ ಇದ್ರೆ ಒಂದೇ ಸ್ಪೂನ್ ಆಗಷ್ಟು ಹಾಕ್ರಿ. ಇದರಲ್ಲಿ ಇನ್ನೊಂದು ಅರ್ಧ ಬಟ್ಲಾಗಷ್ಟು ನೀರನ್ನು ಹಾಕಿ ಮಿಕ್ಸಿ ಜಾರಿಗೆ ಹಾಕಿ ಹಾಕ್ತಾಯಿದ್ದೀನಿ ರೀ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ ರೀ. ನೋಡಿ, ನಿಮ್ಗೆ ಯಾವ ರೀತಿ ಇರ್ಬೇಕಂತ ತೋರಿಸ್ತೀನಿ. ತುಂಬ ತೆಳುವೂ ಬೇಡ, ತುಂಬ ಗಟ್ಟಿನೂ ಬೇಡ, ಈ ರೀತಿ ಇದ್ರೆ ಸಾಕ್ರಿ. ಈಗ ಇದು ಕರೆಕ್ಟಾಗಿ ರೆಡಿ ಆಗ್ಯದ ರೀ. ನೋಡಿ, ಈಗ ಒಂದು ಪ್ಯಾನಿಗೆ ನಾನು ಇದನ್ನು ಹಾಕೋತಾ ಇದ್ದೀನಿ ರೀ.
ಗ್ಯಾಸನ್ನು ನಾನು ಹೈ ಫ್ಲೇಮ್ದಲ್ಲಿಟ್ಟನೆ ಇದನ್ನು ಬೇಯಿಸ್ತೀನಿ ರೀ. ನೋಡಿ, ರವೆಯಿಂದ ಉಪ್ಪಿಟ್ಟು, ದೋಸೆ ಏನೋ ತಿಂದು ಬೋರ್ ಆಗಿತ್ತಂದ್ರೆ ಈ ಹೊಸ ರೆಸಿಪಿಯನ್ನು ಖಂಡಿತನೂ ಟ್ರೈ ಮಾಡಿರಿ. ಇದನ್ನು ನೋಡಿ ಹೈ ಫ್ಲೇಮ್ನಲ್ಲಿಟ್ಟನೆ ಕಂಟಿನ್ಯೂ ಆಗಿ ತಿರುವಾಡ್ಕೊಂಡು ಬೇಯಿಸ್ಕೋತೀನಿ ರೀ. ಅದನ್ನು ತಿರುವುದಂಗೆ ತಿರುವುದಂಗೆ ಏನಾಗ್ತದೆ, ಇದು ಗಟ್ಟಿ ಆಗ್ತದೆ ರೀ. ನೋಡಿ, ಪಾತ್ರೆ ತಳ ಬಿಡೋವರೆಗೂ ಚೆನ್ನಾಗಿ ಬೇಯಿಸ್ಕೋಬೇಕ್ರಿ ಇದನ್ನು. ನೋಡಿ, ಒಂದು 3-4 ನಿಮಿಷ ಆಗಷ್ಟು ಬೇಕ್ರಿ ಟೈಮ್. ಹೈ ಫ್ಲೇಮ್ನಲ್ಲಿಟ್ಟನೆ ನಾನು ಬೇಯಿಸಿದ್ದೀನಿ. ನೋಡಿ ನೋಡಿ ಫುಲ್ಲ ಗಟ್ಟಿ ಆಯ್ತು ಈ ರೀತಿ. ನೋಡಿ, ಪಾತ್ರೆ ತಳ ಚೆನ್ನಾಗಿ ಬಿಡ್ಬೇಕ್ರಿ ಅದು, ಅಂದರೆ ಚೆನ್ನಾಗಿ ಬೇಯ್ದಿರ್ತದೆ ರೀ. ನೋಡಿ, ಇದು ಕರೆಕ್ಟಾಗಿ ರೆಡಿ ಆಗಿದೆ. ಇದೇ ಥರ ಆಗ್ಬೇಕು. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಒಂದು ಸ್ವಲ್ಪ ಆರ್ಲಿ, ತುಂಬಾ ಬಿಸಿ ಅದಿದೆ. ಈಗ ಸ್ವಲ್ಪ ಆರಿದ್ರೆ ಇನ್ನೊಂದು ಚೂರು ಬಿಸಿ ಅದನ್ನು ನಾನು ಈಗ ಇದನ್ನು ಈ ಪ್ಲೇಟಿಗೆ ಹಾಕೋತೀನಿ ರೀ. ನೋಡಿ, ಕೈಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡು ಇನ್ನೊಂದು ಸ್ವಲ್ಪ ನಾದ್ಕೋತೀನಿ ರೀ ಇದನ್ನು. ಸ್ವಲ್ಪ ಬಿಸಿನೇ ಆದ್ರೆ ಇದು. ನೋಡಿ ನೋಡಿ ಕೈಗೆ ಎಣ್ಣೆ ಹಚ್ಕೊಂಡು ಅಂಟಲ್ರಿ ಅದು. ನೋಡಿ, ಈಗ ಒಂದು ಸ್ವಲ್ಪ ಸ್ವಲ್ಪ ತೊಗೊಂಡು ಸಣ್ಣ ಸಣ್ಣ ಕಟ್ಲೆಟ್ ಥರ ಮಾಡ್ಕೋತೀನಿ ರೀ. ತುಂಬ ದೊಡ್ಡ ಅಲ್ರಿ, ಇಷ್ಟಷ್ಟೇ ಸಣ್ಣ ಪೇಡ ಇರ್ತಾವಲ್ಲ ಆ ಸೈಜ್ ಅಷ್ಟಷ್ಟೇ. ನೋಡಿ, ಅದು ನಿಮಗೆ ಬೇರೆ ಆ ರೀತಿ ಬೇರೆ ಶೇಪ್ದಲ್ಲಿ ಬೇಕಂದ್ರೆ ಆ ರೀತಿನೂ ಮಾಡ್ಕೋಬೋದು. ನೋಡಿ, ಇಷ್ಟಿಷ್ಟೇ ಮಾಡ್ಕೋತೀನಿ. ಸಣ್ಣ ಇದ್ದಷ್ಟು ಬೇಗನೆನೂ ಬೇಯ್ತಾವ್ರಿ. ನೋಡಿ, ಇಷ್ಟಿಷ್ಟೇ ಪೇಡ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ ನಾನು. ಇನ್ನೊಂದನ್ನು ಮಾಡಿ ತೋರಿಸ್ತೀನಿ ರೀ ನಿಮಗೆ. ನೋಡಿ, ಎರಡನ್ನ ಮಾಡಿ ತೋರಿಸಿದ್ದೀನಿ. ಈಗ ಉಳ್ಕಿದ ಹಿಟ್ಲೆ ಒಮ್ಮೆಲೆ ರೆಡಿ ಮಾಡಿ ಇಟ್ಕೋತೀನಿ ರೀ. ನೋಡಿ, ಎರಡನ್ನು ರೆಡಿ ಮಾಡಿದ್ದೀನಿ. ನೋಡಿ, ಒಮ್ಮೆಲೆ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನೀವು ಡೀಪ್ ಫ್ರೈನೂ ಮಾಡ್ಕೋಬೋದು, ಶಾಲೋ ಫ್ರೈನೂ ಮಾಡ್ಕೋಬೋದು. ನಾನು ಶಾಲೋ ಫ್ರೈ ಮಾಡೋಕ್ಕೆ ಆಲ್ರೆಡಿ ಪ್ಯಾನಲ್ಲಿ ಎಣ್ಣೆನೂ ಕಾಯ್ಲಕ್ಕೆ ಇಟ್ಟಿದ್ದೀನಿ ರೀ. ಎಣ್ಣೆನೂ ಚೆನ್ನಾಗಿ ಕಾಯ್ದದ. ಈಗ ಇದನ್ನು ಶಾಲೋ ಫ್ರೈ ಮಾಡೋಣ. ನೋಡಿ, ಇದನ್ನು ಶಾಲೋ ಫ್ರೈ ಮಾಡ್ಕೋತೀನಿ ರೀ. ಎಣ್ಣೆನೂ ಚೆನ್ನಾಗಿ ಕಾಯ್ದದ, ಗ್ಯಾಸು ಮೀಡಿಯಮ್ ಫ್ಲೇಮ್ದಲ್ಲಿನೇ ಇರಲಿ. ನೋಡಿ, ಒಂದು ಸೈಡ್ ಬೇಯ್ದದ್ರಿ, ತಿರುವಿ ಮತ್ತೆ ಇನ್ನೊಂದು ಸೈಡನ್ನು ಬೇಯಿಸ್ಕೋತೀನಿ. ನೋಡಿ, ಆ ರವೆಯಿಂದ ಕೆಂಪಾಗಿ ಕಲರ್ನು ತುಂಬಾ ಚೆನ್ನಾಗಿ ಬಂದದ್ರಿ. ನೋಡಿ, ಎರಡು ಸೈಡ್ ಬೇಯ್ದವ್ರಿ. ನೋಡಿ, ಈ ರವೆ ಮತ್ತು ಆಲೂಗಡ್ಡೆಯಿಂದ ಮಾಡಿರುವ ಹೊಸ ಥರದ Breakfast ರೆಡಿ ಆಗಿದೆ. ನೋಡಿ, ಇಷ್ಟು ಕೆಂಪಗಾಗುವವರೆಗೂ ಬೇಯಿಸ್ಕೊಂಡ್ರೆ ಸಾಕ್ರಿ. ರವೆಯಿಂದ ಹೊರಗಡೆಯಿಂದ ಲೇಯರ್ ಕ್ರಿಸ್ಪಿ ಇರ್ತದೆ, ಆಲೂಗಡ್ಡೆಯಿಂದ ಒಳಗಡೆಯಿಂದ ಸಾಫ್ಟ್ ಇರ್ತದೆ ರೀ. ತುಂಬಾ ಟೇಸ್ಟಿಯಾಗಿರ್ತದೆ ರೀ.
ನೋಡಿ, ಬಿಸಿ ಬಿಸಿಯಾಗಿರುವ ಹೊಸ ಥರದ Breakfast ರೆಡಿಯಾಗಿದೆ. ಇದಕ್ಕೆ ಏನು ಹೆಸರಿಡೋದು ಅಂತೇಳಿ ನೀವು ಕಮೆಂಟ್ ಮಾಡಿ ನೀವೇ ಹೇಳ್ರಿ. ನೋಡಿ, ತುಂಬಾ ಚೆನ್ನಾಗಿ ಬಂದದ್ರಿ. ಟೇಸ್ಟಿನೂ ಅದ, ಹೆಲ್ದಿನೂ ಅದ. ನೋಡಿ, ಹೊಸ Breakfast. ಇದನ್ನು ಬಿಸಿ ಬಿಸಿ ನೀವು ಹೀಗೇನೂ ತಿನ್ಬೋದು, ಕೊಬ್ಬರಿ ಚಟ್ನಿ ಜೊತೆನೂ ತಿನ್ಬೋದು, ಸಾಸ್ ಜೊತೆನೂ ತಿನ್ಬೋದು, ಸಾಯಂಕಾಲ ಟೀ ಜೊತೆನೂ ಮಾಡ್ಕೋಬೋದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು. Kannadati Aduge ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರಿಬೇಡ್ರಿ.